ಯೋಗಗುರು ಪತಂಜಲಿ ಕಂಪನಿಯ ಸಂಸ್ಥಾಪಕ ಬಾಬಾ ರಾಮದೇವ್ ಮತ್ತು ಅವರ ಶಿಷ್ಯ ಪತಂಜಲಿ ಕಂಪನಿಯ ಎಂ ಡಿ ಆಚಾರ್ಯ ಬಾಲಕೃಷ್ಣ ಇವತ್ತು ಮತ್ತೆ ಸುಪ್ರೀಂ ಕೋರ್ಟ್ನಿಂದ ಛೀಮಾರಿ ಹಾಕಿಸಿಕೊಂಡಿದ್ದಾರೆ. ಸುಪ್ರೀಂ ಕೋರ್ಟ್ ಕಟು ಟಿಪ್ಪಣಿಗಳನ್ನು ಮಾಡಿದೆ. ಆಚಾರ್ಯ ಬಾಲಕೃಷ್ಣ ಮತ್ತು ಪತಂಜಲಿ ಸಂಸ್ಥಾಪಕ ಯೋಗಗುರು ಬಾಬಾ ರಾಮದೇವ್ ಸಲ್ಲಿಸಿದಂತಹ ಹೊಸದಾಗಿ ಸಲ್ಲಿಸಿದಂತಹ ಕ್ಷಮಾಪಣಾ ಅಫಿಡವಿಟ್ ಏನಿದೆ ಅದನ್ನ ಸುಪ್ರೀಂ ಕೋರ್ಟ್ ಮಾನ್ಯ ಮಾಡಿಲ್ಲ, ಅದನ್ನ ವಜಾಗೊಳಿಸಿದೆ. ಅಂದ್ರೆ ಅವರ ಕ್ಷಮೆಯನ್ನ, ಅನ್ಕಂಡೀಷನಲ್ ಕ್ಷಮೆ, ಬೇಷರತ್ ಕ್ಷಮೆಯನ್ನ ಕೋರಿ ಏನು ಸುಪ್ರೀಂ ಕೋರ್ಟ್ಗೆ ರಿಪ್ಲೈಯನ್ನ ಸಲ್ಲಿಸಿದ್ರು, ಅದನ್ನ ಸುಪ್ರೀಂ ಕೋರ್ಟ್ ಸ್ವೀಕಾರ ಮಾಡಿಲ್ಲ. ಸುಪ್ರೀಂ ಕೋರ್ಟ್ನ ನ್ಯಾಯಮೂರ್ತಿಗಳಾದ ಹಿಮಾ ಕೊಹ್ಲಿ ಮತ್ತು ಅಸಾದುದ್ದೀನ್ ಅಮಾನುಲ್ಲಾ ಅವರ ಪೀಠದಲ್ಲಿ ಇಂಡಿಯನ್ ಮೆಡಿಕಲ್ ಅಸೋಸಿಯೇಷನ್, ಭಾರತೀಯ ವೈದ್ಯಕೀಯ ಸಂಘ ಸಲ್ಲಿಸಿರುವಂತಹ ಅರ್ಜಿಯ ವಿಚಾರಣೆ ನಡೀತಾ ಇದೆ. ಪತಂಜಲಿಯ ವಿರುದ್ಧ ಇರ್ತಕ್ಕಂಥ ಗಂಭೀರ ಆರೋಪ ಏನು ಅಂತ ಹೇಳಿದ್ರೆ, ಪತಂಜಲಿ ಇಂಗ್ಲಿಷ್ ಔಷಧದ ವಿರುದ್ಧ ಪತ್ರಿಕೆಗಳಲ್ಲಿ ಜಾಹೀರಾತು ಕೊಡುವುದರ ಮುಖಾಂತರ, ಮಾಧ್ಯಮಗಳಲ್ಲಿ ಜಾಹೀರಾತುಗಳನ್ನು ಕೊಡುವುದರ ಮುಖಾಂತರ ಜನರನ್ನ ಹಾದಿ ತಪ್ಪಿಸ್ತಾ ಇದೆ. ಇಂಗ್ಲಿಷ್ ಮೆಡಿಸಿನ್ ಅನ್ನ ಬಳಸಬೇಡಿ, ಆಯುರ್ವೇದಿಕ್ ಮೆಡಿಸಿನ್ ಅಲ್ಲೇ ಎಲ್ಲವೂ ಗುಣ ಆಗುತ್ತೆ ಎನ್ನುವಂತಹ ಜಾಹೀರಾತುಗಳನ್ನು ಕೊಡುವುದರ ಮುಖಾಂತರ ಜನರನ್ನ ಹಾದಿ ತಪ್ಪಿಸ್ತಾ ಇದೆ ಅಂತೇಳಿ ಇಂಡಿಯನ್ ಮೆಡಿಕಲ್ ಅಸೋಸಿಯೇಷನ್ ಅವರು ಸುಪ್ರೀಂ ಕೋರ್ಟ್ಗೆ ದಾವೆಯನ್ನು ಹೂಡಿದ್ರು. ಆ ವಿಚಾರಣೆಯ ಬಳಿಕ ಸುಪ್ರೀಂ ಕೋರ್ಟ್ ಆ ಜಾಹೀರಾತನ್ನ ನಿಲ್ಲಿಸಬೇಕು ಅಂತೇಳಿ ಪತಂಜಲಿ ಕಂಪನಿಗೆ ಸೂಚನೆಯನ್ನು ಕೊಟ್ಟಿತ್ತು. ಆದ್ರೆ ಪತಂಜಲಿ ಕಂಪನಿ ಸುಪ್ರೀಂ ಕೋರ್ಟ್ನ ಆದೇಶವನ್ನ ಪಾಲಿಸಲಿಕ್ಕೆ ಸಿದ್ಧರ ಇರಲಿಲ್ಲ. ಹೀಗಾಗಿ ಆದೇಶವನ್ನ ಪಾಲನೆ ಮಾಡದ್ದಕ್ಕೋಸ್ಕರ ಪತಂಜಲಿ ಕಂಪನಿಯ ವಿರುದ್ಧ supreme court contempt of notice ಅನ್ನು ಕೊಡ್ತು. ಕಂಟೆಂಪ್ಟ್ ಆಫ್ ನೋಟಿಸ್ ಅನ್ನು, ನ್ಯಾಯಾಂಗ ನಿಂದನೆ ನೋಟಿಸ್ ಅನ್ನು ಕೊಟ್ಟು ರಿಪ್ಲೈ ಅನ್ನ ಸಲ್ಲಿಸಿ ಅಂತ ಹೇಳ್ತು. ಆ ಕ ನ್ಯಾಯಾಂಗ ನಿಂದನೆ ನೋಟಿಸಿಗೂ ಕೂಡ ಯೋಗಗುರು ಬಾಬಾ ರಾಮದೇವ್ ಮತ್ತು ಅವರ ಶಿಷ್ಯ ಪಟಾಲಂ ಆಚಾರ್ಯ ಬಾಲಕೃಷ್ಣ ಉತ್ತರವನ್ನ ಕೊಡ್ಲಿಲ್ಲ. ಕೆಂಡಾಮಂಡಲ ಆಯಿತು. ಸುಪ್ರೀಂ ಕೋರ್ಟ್ ಎಚ್ಚರಿಕೆಯನ್ನು ಕೊಡ್ತು, ಕಠಿಣ ಕ್ರಮಗಳನ್ನು ಕೈಗೊಳ್ತೀವಿ ಎಚ್ಚರಿಕೆ ಅಂತೇಳಿ. ಅದಾದ ಬಳಿಕ ಕ್ಷಮಾಪಣಾ ರಿಪ್ಲೈ ಅನ್ನ ಸಲ್ಲಿಸಿದ್ರು, ನಮ್ಮಿಂದ ತಪ್ಪಾಗಿದೆ ಅಂತೇಳಿ. ಆದ್ರೆ ಸುಪ್ರೀಂ ಕೋರ್ಟ್ ಅಲ್ಲೂ ಕೂಡ ಇವರು ಮನಪೂರ್ವಕವಾಗಿ ಸುಪ್ರೀಂ ಕೋರ್ಟ್ನಲ್ಲಿ ಏನು ಅವರು ವಾಗ್ದಾನವನ್ನ ಮಾಡಿದ್ರು ಅದೇ ಅದರ ಆಧಾರದಲ್ಲಿ ಮನಪೂರ್ವಕವಾಗಿ ಇವರು ಕ್ಷಮಾ ಯಾಚನೆಯನ್ನ ಮಾಡ್ತಾ ಇಲ್ಲ, ಇವರು ನಾಟಕ ಆಡ್ತಿದ್ದಾರೆ, ಡೋಂಗಿತನವನ್ನ ಮಾಡ್ತಿದ್ದಾರೆ, ಕಪಟತನವನ್ನ ಮಾಡ್ತಾ ಇದ್ದಾರೆ ಎನ್ನುವಂತ ಪದ ಬಳಕೆ ಮಾಡಿ ಸುಪ್ರೀಂ ಕೋರ್ಟ್ ಮತ್ತೆ ಛೀಮಾರಿಯನ್ನ ಹಾಕ್ತು, ಹೊಸದಾಗಿ ಅಪಾಲಜಿ ಕೇಳಲಿಕ್ಕೆ ಸೂಚನೆಯನ್ನು ಕೊಡ್ತು. ಆದ್ರೆ ಇವತ್ತು ಹೊಸ ಅಪಾಲಜಿಯನ್ನು ಕೂಡ ಸುಪ್ರೀಂ ಕೋರ್ಟ್ ಒಪ್ಕೊಂಡಿಲ್ಲ. ಕಾರಣ ಏನು ಅಂತ ಹೇಳಿದ್ರೆ, ಸುಪ್ರೀಂ ಕೋರ್ಟ್ಗೆ ಅಪಾಲಜಿ ಅಫಿಡವಿಟ್ ಏನಿದೆ ಅದು ಅಪ್ಲೋಡ್ ಆಗಿದ್ದು ನಿನ್ನೆ ಸಂಜೆ ಏಳು ಮೂವತ್ತಕ್ಕೆ, ಅದಕ್ಕಿಂತಲೂ ಮುಂಚೆ ಮಾಧ್ಯಮಗಳಿಗೆ ಅದು ಸಿಕ್ಕಿತ್ತು ಅಂತ ಹೇಳಿ ಸುಪ್ರೀಂ ಕೋರ್ಟ್. ಅಂದ್ರೆ ಯೋಗ ಗುರು ಬಾಬಾ ರಾಮದೇವ್ ಮತ್ತು ಅವರ ಶಿಷ್ಯ ಬಾಲಕೃಷ್ಣ ಮಾಲೀಕತ್ವದ ಪತಂಜಲಿ ಕಂಪನಿ ಏನಿದೆ ಅದು ಸುಪ್ರೀಂ ಕೋರ್ಟ್ನ, ಈ ದೇಶದ ಸಾಂವಿಧಾನಿಕ ಕೋರ್ಟ್ನ ಆದೇಶವನ್ನ ಪಾಲನೆ ಮಾಡುವುದಕ್ಕಿಂತ ಹೆಚ್ಚಾಗಿ ಪಬ್ಲಿಸಿಟಿ ಗಿಮಿಕ್ನಲ್ಲಿ ತೊಡಗಿದೆ ಎನ್ನುವಂಥದ್ದು ಸುಪ್ರೀಂ ಕೋರ್ಟ್ನ ಕಟು ಟಿಪ್ಪಣಿ. ಎರಡನೆಯ ಪ್ರಮುಖ ಅಂಶ ಏನು ಅಂತ ಹೇಳಿದ್ರೆ, ಸುಪ್ರೀಂ ಕೋರ್ಟ್ಗೆನೆ ಸುಳ್ಳು ಹೇಳಿದ್ದಾರೆ ಇಬ್ರು, ಗುರು ಮತ್ತೆ ಶಿಷ್ಯ, ಇವರಿಬ್ರು ಇದಾರಲ್ಲ, ಸುಪ್ರೀಂ ಕೋರ್ಟ್ಗೆನೆ ಸುಳ್ಳು ಹೇಳಿದ್ದಾರೆ. ನಾವು ಫಾರಿನ್ಗೆ ಹೋಗ್ತಾ ಇದ್ದೀವಿ, ಹಾಗಾಗಿ ಸುಪ್ರೀಂ ಕೋರ್ಟ್ನಲ್ಲಿ ಖುದ್ದು ವಿಚಾರಣೆಗೆ ಹಾಜರಕ್ಕಾಗಲ್ಲ, ಹಾಜರಾಗ್ಲಿಕ್ಕೆ ಸಾಧ್ಯ ಇಲ್ಲ ಅಂತೇಳಿ ಮಾರ್ಚ್ ಮೂವತ್ತನೆಯ ತಾರೀಕು ಒಂದು ಅಫಿಡವಿಟ್ ಅನ್ನು ಸಲ್ಲಿಸ್ತಾರೆ ಸುಪ್ರೀಂ ಕೋರ್ಟ್ನಲ್ಲಿ. ನಾವು ವಿದೇಶ ಪ್ರಯಾಣಕ್ಕೆ ಹೋಗ್ತಾ ಇದ್ದೀವಿ, ಬೇರೆ ಹೊರದೇಶದಲ್ಲಿ ಎಂಗೇಜ್ಮೆಂಟ್ ಇದೆ, ಏನೋ ಬೇರೆ ಕಾರ್ಯಕ್ರಮ ಇದೆ, ಅಲ್ಲಿಗೆ ಹೋಗ್ತಾ ಇದೀವಿ ಅಂತ. ಯಾವತ್ತು? ಮಾರ್ಚ್ ಮೂವತ್ತನೆಯ ತಾರೀಕು. ಬಟ್ ಸುಪ್ರೀಂ ಕೋರ್ಟ್ಗೆ ಸಲ್ಲಿಕೆ ಮಾಡಲಾಗಿರುವಂತಹ ಈ ಫ್ಲೈಟ್ ಟಿಕೆಟ್ ಏನಿದೆ ಅದು ಯಾವ ಡೇಟಿನದ್ದು ಅಂತ ಹೇಳಿದ್ರೆ ಮಾರ್ಚ್ ಮೂವತ್ತೊಂದನೆಯ ತಾರೀಕಿನದ್ದು, ಮಾರ್ಚ್ ಮೂವತ್ತ ಒಂದನೆಯ ತಾರೀಕಿನದ್ದು. ಸೊ ಸುಪ್ರೀಂ ಕೋರ್ಟ್ ಹೇಳ್ತು ಇವತ್ತು ನಾಟಕ ಆಡ್ತಾ ಇದ್ದಾರೆ ಇವರು, ಮಿಸ್ಲೀಡ್ ಮಾಡ್ತಾ ಇದ್ದಾರೆ ಕೋರ್ಟನ್ನು ಅಂತ ಹೇಳಿ. ಇದ್ರ ಜೊತೆಗೆ ಉತ್ತರಾಖಂಡ್ನ ಔಷಧ ಅಧಿಕಾರಿಗಳ ಮೇಲೂ ಕೂಡ ಸುಪ್ರೀಂ ಕೋರ್ಟ್ ಕೆಂಡಾಮಂಡಲವಾಗಿದೆ. ಕಾರಣ ಏನು ಅಂತ ಹೇಳಿದ್ರೆ, ಆಡನ್ನ ನಿಲ್ಲಿಸಬೇಕು ಎನ್ನುವಂತ ಆದೇಶ ಇದ್ದಾಗ್ಯೂ ಕೂಡ ಉತ್ತರಾಖಂಡದ ಅಧಿಕಾರಿಗಳು ಏನ್ ಮಾಡ್ತಾ ಇದ್ರು? ಎರಡು ಸಾವಿರದ ಹದಿನೆಂಟರಿಂದ ಉತ್ತರಾಖಂಡದ ಅಧಿಕಾರಿಗಳು ಏನ್ ಮಾಡ್ತಾ ಇದ್ರು? ಇಷ್ಟು ವರ್ಷ ಬೇಕಾಯ್ತಾ? ದಿವ್ಯ ಫಾರ್ಮಸಿ ಅಂದ್ರೆ ಪತಂಜಲಿಯ ಸಹವರ್ತಿ ಸಂಸ್ಥೆ ದಿವ್ಯ ಫಾರ್ಮಸಿ ವಿರುದ್ಧ ಕ್ರಮಗಳನ್ನ ಕೈಗೊಳ್ಳಲಿಕ್ಕೆ ಇಷ್ಟು ವರ್ಷ ಬೇಕಾಯ್ತಾ ನಿಮಗೆ ಅಂಥೇಳಿ ಸುಪ್ರೀಂ ಕೋರ್ಟ್ ಇವತ್ತು ಪ್ರಶ್ನೆಯನ್ನ ಕೇಳಿದೆ. ಸೊ ಎರಡು ಸಾವಿರದ ಹದಿನೆಂಟರಿಂದ ಜಾಯಿಂಟ್ ಡೈರೆಕ್ಟರ್ಗಳಾಗಿ ಯಾರು ಆ ಡ್ರಗ್ ರೆಗ್ಯುಲೇಷನ್ ಇಲಾಖೆಯಲ್ಲಿ ಯಾರು ಜವಾಬ್ದಾರಿಯನ್ನು ಹೊತ್ತಿದ್ರು ಅವರೆಲ್ಲರೂ ಕೂಡ ತಾವು ಯಾಕೆ ಕ್ರಮಗಳನ್ನು ಕೈಗೊಳ್ಳಲಿಲ್ಲ ಅಂತೇಳಿ ಲಿಖಿತ ರೂಪದಲ್ಲಿ ಅಫಿಡವಿಟ್ ಅನ್ನು ಸಲ್ಲಿಸಲಿಕ್ಕೆ ಸೂಚನೆಯನ್ನು ಕೊಟ್ಟಿದೆ. ಎರಡು ಸಾವಿರದ ಹದಿನೆಂಟರಿಂದ ಇಲ್ಲಿಯವರೆಗೆ ಇರ್ತಕ್ಕಂಥ ಅಧಿಕಾರಿ ಯಾಕೆ ಕ್ರಮಗಳನ್ನು ಕೈಗೊಳ್ಳಿಲ್ಲ? ಜೊತೆಗೆ ಕೇಂದ್ರ ಸರ್ಕಾರಕ್ಕೂ ಕೂಡ ಪ್ರಶ್ನೆಯನ್ನು ಕೇಳಿದೆ, ನೀವು ಯಾಕೆ ಕ್ರಮ ಕ್ರಮಗಳನ್ನು ಕೈಗೊಳ್ಳಿಲ್ಲ? ಸೊ ಇವತ್ತು ಕೆಂಡಾಮಂಡಲ ಆಗಿರುವಂಥದ್ದು ಸುಪ್ರೀಂ ಕೋರ್ಟ್ ಬ ಗುರು ಮತ್ತು ಶಿಷ್ಯ ಸಲ್ಲಿಸಿರುವಂತಹ ಕ್ಷಮಯಾಚನೆಯನ್ನ ಒಪ್ಕೊಂಡಿಲ್ಲ. ಪಾಠ ಆಗಬೇಕಿದು, ಇವರು ಮನಪೂರ್ವಕವಾಗಿ ಕ್ಷಮೆಯ ಯಾಚನೆಯನ್ನ ಮಾಡ್ತಾ ಇಲ್ಲ, ನಾಟಕವನ್ನ ಮಾಡ್ತಾ ಇದ್ದಾರೆ, ಇವರು ಕಪಟತನವನ್ನ ತೋರಿಸ್ತಾ ಇದ್ದಾರೆ ಸುಪ್ರೀಂ ಕೋರ್ಟ್ನ ಎದುರುಗಡೆ. ನಾವಿದನ್ನ ಸೀರಿಯಸ್ ಆಗಿ ಪರಿಗಣಿಸ್ತೀವಿ, ಪಾಠ ಆಗಬೇಕು, ಬೇರೆಯವ್ರಿಗೂ ಕೂಡ ಇದು ಪಾಠ ಆಗಬೇಕು ಎನ್ನುವಂತ ಮಾತನ್ನ ಸುಪ್ರೀಂ ಕೋರ್ಟ್ ಇವತ್ತು ಹೇಳಿದೆ. ಜೊತೆಗೆ ಸುಪ್ರೀಂ ಕೋರ್ಟ್ ಹೇಳಿದೆ, ಇವರು ಪತಂಜಲಿ ಅವರು ಯಾವ ರೀತಿ ಬಿಹೇವ್ ಮಾಡ್ತಿದ್ದಾರೆ ಅಂತ ಹೇಳಿದ್ರೆ, ಏನು ಇವರೇ ಮೊದಲ ಬಾರಿಗೆ ಆಯುರ್ವೇದ ಔಷಧವನ್ನ ಜನರಿಗೆ ಪರಿಚಯ ಮಾಡ್ತಿದ್ದಾರೇನೋ ಎನ್ನುವಷ್ಟರ ಮಟ್ಟಿಗೆ ವರ್ತನೆಯನ್ನ ತೋರ್ತಾ ಇದ್ದಾರೆ, ಸರಿಯಲ್ಲ ಇದು ಅಂತೇಳಿ ಸುಪ್ರೀಂ ಕೋರ್ಟ್ ಹೇಳಿದೆ. ಗುರು ಮತ್ತೆ ಶಿಷ್ಯ ಇಬ್ರು ದೇಶಭಕ್ತರು. ಬಾಬಾ ರಾಮದೇವ್ ಅಂತೂ ಪರಮ ದೇಶಭಕ್ತ. ಆ ಪರಮ ದೇಶಭಕ್ತ ಈ ದೇಶದ ಸಾಂವಿಧಾನಿಕ ಕೋರ್ಟ್ನ ಆದೇಶವನ್ನ ಪಾಲನೆ ಮಾಡೋ ಒಂದು ಕಡೆ ಪಾಲನೆನೇ ಮಾಡಿಲ್ಲ ಒಂದು. ಎರಡನೆಯದಾಗಿ ಸುಪ್ರೀಂ ಕೋರ್ಟಿಗೆನೆ ಸುಳ್ಳು ಹೇಳುವಂತಹ ದೇಶಭಕ್ತ, ಸುಪ್ರೀಂ ಕೋರ್ಟಿಗೆನೆ ಸುಳ್ಳು ಹೇಳುವಂಥದ್ದು. ಸುಪ್ರೀಂ ಕೋರ್ಟಿಗೆ ಸುಪ್ರೀಂ ಕೋರ್ಟ್ ಆದೇಶದ ವಿರುದ್ಧ ಮಾಧ್ಯಮಗಳ ಎದುರುಗಡೆ ಪತ್ರಿಕಾಗೋಷ್ಠಿ ಮಾಡಿ ಆವಾಜನ್ನ ಹಾಕುವಂಥದ್ದು. ಇಂತಹ ಬಂಡುತನ ಮತ್ತೆ ಅವಿವೇಕಿತನ, ಮುಠಾಳತನ, ದುರಹಂಕಾರವನ್ನ ಬಾಬಾ ರಾಮದೇವ್ ಮತ್ತೆ ಆತನ ಶಿಷ್ಯ ಆಚಾರ್ಯ ಬಾಲಕೃಷ್ಣ ತೋರಿದ್ರು. ಈಗ ಮೊನ್ನೆ ನಡೆದ ವಿಚಾರಣೆಯು ಕೂಡ ಇಬ್ರು ಕೂಡ ಕೋರ್ಟ್ನಲ್ಲಿ ಅಪಿಯರ್ ಆಗಿದ್ದಾರೆ, ಖುದ್ದಾಗಿ ಅಪಿಯರ್ ಆಗಿದ್ದಾರೆ, ಇವತ್ತು ಕೂಡ ಅಪಿಯರ್ ಆಗಿದ್ದಾರೆ. ಅದು ತಾಕತ್ತು ಸುಪ್ರೀಂ ಕೋರ್ಟ್ನಂದು. ಯೋಗ ಗುರು ಬಾಬಾ ರಾಮದೇವ್ ಏನ್ ಅನ್ಕೊಂಡಿದ್ರು ಅಂತ ಹೇಳಿದ್ರೆ, ಏನು ನನ್ನನ್ನ ಯಾರು ಮುಟ್ಲಿಕ್ಕೆ ಸಾಧ್ಯ ಇಲ್ಲ, ನಾನು ಎಬೋದಿಲ್ಲ, ಕಾನೂನು ಗೀನೂನು ಏನು ಸಂಬಂಧ ಇಲ್ಲ ನನಗೆ, ನಾನು ಹೆಂಗ್ ಹೇಳ್ತೀನಿ ಹಂಗೆ ಅಂಥೇಳಿ ಆ ದುರಹಂಕಾರ ಬಂಡತನದಲ್ಲಿ ಮರಿತಾ ಇದ್ದವರಿಗೆ ಸುಪ್ರೀಂ ಕೋರ್ಟ್ ಇವತ್ತು ಚಾಟಿ ಬೀಸಿದೆ. ಏಪ್ರಿಲ್ ಹದಿನಾರನೆಯ ತಾರೀಕು ಮತ್ತೆ ವಿಚಾರಣೆ ನಡೀತಾ ಇದೆ. ಮತ್ತೆ ವಿಚ ಹೇಳಿದ್ದಾರೆ ಸುಮ್ಮನೆ ಬಿಡಲ್ಲ ಅಂತೇಳಿ, ಪಾಠ ಆಗಬೇಕು ಅಂತೇಳಿ. ಸೊ ಸುಪ್ರೀಂ ಕೋರ್ಟ್ ಅತ್ಯಂತ ಕಠಿಣ ನಿರ್ಧಾರಗಳನ್ನ ಕೈಗೊಳ್ಳುವಂತಹ ಸಾಧ್ಯತೆ ಇದೆ ಮುಂದಿನ ವಿಚಾರಣೆಯ ಸಂದರ್ಭದಲ್ಲಿ. ಕಂಟೆಂಪ್ಟ್ ಆಫ್ ಜಾಹೀರಾತು ಕೊಡಬೇಡಿ ಅಂತ ಆದೇಶ ಕೊಟ್ಟರು, ನಿಲ್ಲಿಸಲಿಲ್ಲ. ಆದೇಶ ಪಾಲನೆ ಮಾಡಿಲ್ಲ ಅಂತೇಳಿ ನ್ಯಾಯಾಂಗ ನಿಂದನೆ ನೋಟಿಸ್ ಇಶ್ಯೂ ಮಾಡ್ತೀವಿ ಅಂತ ಎಚ್ಚರಿಕೆ ಕೊಟ್ಟು ಅದಕ್ಕೆ ರಿಪ್ಲೈ ಮಾಡಿ ಅಂತ ಹೇಳ್ತಾರೆ ಸುಪ್ರೀಂ ಕೋರ್ಟ್. ಅದಕ್ಕೂ ರಿಪ್ಲೈ ಇಲ್ಲ. ನ್ಯಾಯಾಂಗ ನಿಂದನೆ ನೋಟಿಸ್ ಜಾರಿ ಆಗುತ್ತೆ ಅದಾದ ಬಳಿಕ, ಅದಕ್ಕೂ ಕೂಡ ಸುಳ್ಳು ಮಾಹಿತಿ. ಅದಾದ್ಮೇಲೆ ಕ್ರಮಗಳನ್ನು ಕೈಗೊಳ್ತಾರೆ ಅಂತೇಳಿ ಗೊತ್ತಾದ ತಕ್ಷಣ ಭಯ ಬಿದ್ದು ಇಬ್ರು, ಗುರು ಮತ್ತೆ ಶಿಷ್ಯ ಇಬ್ರಿಗೂ ಭಯ ಶುರುವಾಗುತ್ತೆ. ಅದಾದ ಬಳಿಕ ನಾವು ಅಪಾಲಜಿ ಕೇಳಿದೀವಿ ಅಂತೇಳಿ ಒಂದು ಅಫಿಡವಿಟ್ ಅನ್ನು ಹಾಕ್ತಾರೆ. ಆ ಅಫಿಡವಿಟ್ನಲ್ಲೂ ಸುಳ್ಳು, ಆ ಅಫಿಡವಿಟ್ನಲ್ಲೂ ಸುಳ್ಳು. ಅದ್ರ ಜೊತೆಗೆ ನೀವು ಕ್ಷಮೆಯಾಚನೆಯನ್ನು ಕೋರಿ ಸಲ್ಲಿಸಿರುವಂತಹ ಅಫಿಡವಿಟ್ನಲ್ಲಿ ಏನು ಉಡಾಫೆ ಇದೆ, ಕಪಟತನ ಇದೆ ಅಂತೇಳಿ ಸುಪ್ರೀಂ ಕೋರ್ಟ್ ಹೊಸದಾಗಿ ಅಫಿಡವಿಟ್ ಅನ್ನು ಸಲ್ಲಿಸ್ಲಿಕ್ಕೆ ಹೇಳ್ತಲ್ಲ, ಅದರಲ್ಲೂ ಸುಳ್ಳು. ಗುರು ಮತ್ತೆ ಶಿಷ್ಯರು ಇವರು ಮೋದಿ ಜಪ ಮಾಡ್ಕೊಂಡು ಕೂತಿದ್ದಂಥವ್ರು. ಎರಡ್ ಸಾವಿರದ ಹದಿನಾಲ್ಕರಿಂದ ದೇಶಕ್ಕೆ ಮೋದಿಯೇ ಪ್ರಧಾನಿ ಆಗ್ಬೇಕು ಅಂತ ಹೇಳಿ ಜಪ ಮಾಡಿಕೊಂಡು ಕೂತಂಥವ್ರು ಇವರು, ಇವರಿಬ್ರು. ಸೊ ಸುಪ್ರೀಂ ಕೋರ್ಟ್ ಚಾಟಿ ಬೀಸಿದೆ, ಒಳ್ಳೆಯ ನಿರ್ಧಾರ ಆಗಬೇಕು. ಇಲ್ಲದೆ ಹೋದ್ರೆ ಕಾನೂನಿಗೆ ಬೆಲೆ ಇರಲ್ಲ, ಭಯ ಇರಲ್ಲ. ನೋಡೋಣ, ಸುಪ್ರೀಂ ಕೋರ್ಟ್ ಇನ್ನಷ್ಟು ಕಠಿಣ ಕ್ರಮಗಳನ್ನು ಕೈಗೊಳ್ಳುವಂತಹ ಸಾಧ್ಯತೆ ನಿಚ್ಚಳವಾಗಿದೆ.